ವೀಕ್ಷಕರೇ ನಮಸ್ಕಾರ. ವರ್ಷ ಪೂರ್ತಿ ಪ್ರತಿದಿನ ಒಂದಲ್ಲ ಒಂದು ವಿಶೇಷತೆ ಹೊಂದಿರುತ್ತದೆ. ಆ ಬಗ್ಗೆ ಎಲ್ಲರೂ ಅಂದರೆ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ತಿಳಿಯಲೇಬೇಕು ಎಂಬ ಕುತೂಹಲ, ಹಂಬಲ ಇದ್ದೇ ಇರುತ್ತದೆ. ಈ ನಿಟ್ಟಿನಲ್ಲಿ ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಈ ದಿನ ವಿಶೇಷ ಎಂಬ ವಿನೂತನ ಕಾರ್ಯಕ್ರಮ ರೂಪಿಸಿ ಪ್ರತಿದಿನ ಪ್ರಸಾರ ಮಾಡುತ್ತಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕೊನೆಯ ತಿಂಗಳಾದ ಈ ಡಿಸೆಂಬರ್ನಲ್ಲಿ ವಿವಿಧ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ದಿನ ಹಾಗೂ ಜಯಂತಿ, ಪುಣ್ಯತಿಥಿ, ಪುಣ್ಯ ಸ್ಮರಣೆ ದಿನಗಳನ್ನು ಆಚರಿಸಲಾಗುತ್ತಿದೆ. ಇವುಗಳ ಬಗ್ಗೆ ನಮ್ಮ ವಾಹಿನಿಯ ವೀಕ್ಷಕರಲ್ಲಿ ಜಾಗೃತಿಯನ್ನು ಮೂಡಿಸುವ ನಿರ್ದಿಷ್ಟ ಉದ್ದೇಶವನ್ನು ನಿಮ್ಮ ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿ ಹೊಂದಿದೆ. ಈ ದಿನ ಡಿಸೆಂಬರ್ ಇಪ್ಪತ್ತರ ವಿಶೇಷ ಏನೆಂದರೆ ಅಂತಾರಾಷ್ಟ್ರೀಯ ಮಾನವ ಒಕ್ಕೂಟ ದಿನ, ವಿವಿಧತೆಯಲ್ಲಿ ನಮ್ಮ ಏಕತೆಯನ್ನು ಆಚರಿಸುವ ದಿನ, ಅಂತಾರಾಷ್ಟ್ರೀಯ ಒಪ್ಪಂದಗಳಿಗೆ ತಮ್ಮ ಬದ್ಧತೆಗಳನ್ನು ಗೌರವಿಸಲು ಸರ್ಕಾರಗಳನ್ನು ನೆನಪಿಸುವ ದಿನ, ಒಗ್ಗಟ್ಟಿನಲ್ಲಿ ಮಹತ್ವದ ಬಗ್ಗೆ ಸಾರ್ವಜನಿಕ ಜಾಗೃತಿ ಮೂಡಿಸುವ ದಿನ, ಬಡತನ ನಿರ್ಮೂಲನೆ ಸೇರಿದಂತೆ ಸುಸ್ಥಿರ ಅಭಿವೃದ್ಧಿ ಗುರಿಗಳ ಸಾಧನೆಗಾಗಿ ಒಗ್ಗಟ್ಟನ್ನು ಉತ್ತೇಜಿಸುವ ಮಾರ್ಗಗಳ ಕುರಿತು ಚರ್ಚೆಯನ್ನು ಉತ್ತೇಜಿಸುವ ದಿನವಾಗಿದೆ. ಈ ಮಹತ್ವದ ದಿನದ ಕುರಿತು ಕುಷ್ಟಗಿಯ ನಿವಾಸಿ ಬಿಇ ಎಲೆಕ್ಟ್ರಾನಿಕ್ ಅಂಡ್ ಕಮ್ಯುನಿಕೇಶನ್ ಪದವಿ ಮುಗಿಸಿರುವ ಸಾಮಾಜಿಕ ವೈಚಾರಿಕ ಚಿಂತಕರಾದ ಅಮರೇಶ್ ಮುದೇನೂರ್ ಅವರು ನಮ್ಮೊಂದಿಗಿದ್ದಾರೆ. ಬನ್ನಿ, ಈ ಕುರಿತು ತಿಳಿಸಿಕೊಡಲಿದ್ದಾರೆ, ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ನಮ್ಮ ಈ ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿ ಹಮ್ಮಿಕೊಂಡಿರುವ ಈ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ತಾವು ಇವತ್ತಿನ ಮಹತ್ವದ ದಿನದ ಕುರಿತು, ಮಾನವ ಒಕ್ಕೂಟ ದಿನ, ಈ ಕುರಿತು ಸಂಕ್ಷಿಪ್ತವಾಗಿ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡಿ.
ಹ್ಮ್. ಈ ದಿನ ಡಿಸೆಂಬರ್ ಇಪ್ಪತ್ತು ವಿಶೇಷ ಏನೆಂದರೆ ಅಂತಾರಾಷ್ಟ್ರೀಯ ಮಾನವ ಒಕ್ಕೂಟ ದಿನ ಅಂತ ಇಡೀ ಜಗತ್ತಿನಲ್ಲಿ ಆಚರಿಸ್ತಾರೆ. ಇದು ದೊಡ್ಡ ವಿಷಯ, ಆ್ಯಕ್ಚುಲಿ ಇಡೀ ಜಗತ್ತಿಗೆ ತಿಳ್ಕೊಂಡಿರ್ಬೇಕು ಅಂತ ಒಂದು ವಿಷಯ ಇದು. ಇದ್ರ ಬಗ್ಗೆ ನನಗೆ ಒಂದಿಷ್ಟು ಕೇಳಲಿಕ್ಕೆ ನಮ್ಮ ಸಂಗಮೇಶ್ ಅವರು ಬಿ ಜಿ ಪ್ಲಸ್ ವಾಹಿನಿಯಿಂದ ಕೇಳ್ಕೊಂಡಿದ್ದಾರೆ. ಅದಕ್ಕೆ ಇವತ್ತು ಮಾತಾಡಲಿಕ್ಕೆ ಇಲ್ಲಿ ಬಂದಿದ್ದೇನೆ. ಈಗ ಇಡೀ ಜಗತ್ತಿನಲ್ಲಿ ಸುಮಾರು ಸುಮಾರು ನೂರ ಎಂಬತ್ತು ದೇಶಗಳದಾವೆ. ಅದರಲ್ಲಿ ಎಷ್ಟೋ ಚಿಕ್ಕ ಚಿಕ್ಕ ದೇಶಗಳು ಆರ್ಥಿಕವಾಗಿ ಹಿಂದುಳಿದವು. ಅವೆಲ್ಲ ಸೇರಿ ಒಂದು ಯುನಿಟಿ ಮಾಡಿಕೊಂಡು ಒಕ್ಕಟ್ಟಾಗಿದ್ದರೆ ಅವರ ಬಡತನ, ಆಮೇಲೆ ಆರ್ಥಿಕ ಪರಿಸ್ಥಿತಿ ಅವು ಇವು ಎಲ್ಲ ಹೋಗ್ಲಾಡ್ತಾವೆ. ಅದೆಲ್ಲ ಬಿಟ್ಬಿಟ್ಟು ಈಗ ಈಗ ಒಂದು ಎಕ್ಸಾಂಪಲ್ ಏನಪ್ಪ ಅಂತಂದ್ರೆ ಮಿಡ್ಲ್ ಈಸ್ಟ್ ದೇಶಗಳು, ಮುಸ್ಲಿಂ ರಾಷ್ಟ್ರಗಳು ಈ ಒಗ್ಗಟ್ಟನ್ನು ಬಿಟ್ಬಿಟ್ಟು ಜಗಳಾಡ್ತಾ ಇದ್ದಾರೆ. ಅದರಿಂದ ಸಾರ್ವಜನಿಕರಿಗೆ, ಬಡವರಿಗೆ ಬಹಳ ತೊಂದರೆ ಆಗುತ್ತೆ. ಅದು ಒಂದು ಅರ್ಥಕೋಬೇಕು ಅಂತ ನನಗೆ ಅನಿಸುತ್ತೆ. ಹೀಗಾಗಿ ದೊಡ್ಡ ರಾಷ್ಟ್ರಗಳಾದಂಥ ಅಮೇರಿಕ, ರಷ್ಯಾ ಅವೆಲ್ಲ ಸೇರಿಬಿಟ್ಟು ಸಣ್ಣ ರಾಷ್ಟ್ರವನ್ನು ಮೇಲೆ ಎತ್ತಲಿಕ್ಕೆ ಅಂತಂದ್ರೆ ಅವ್ರಿಗೆ ಬಡತನ ಮತ್ತು ಅವು ಹಣಕಾಸು ಎಲ್ಲಕ್ಕೂ ಅನುಕೂಲ ಮಾಡಿ ಬಿಟ್ಟು ಅವರೇ ಬಡ ರಾಷ್ಟ್ರಗಳನ್ನು ಹಾಳು ಮಾಡ್ತಾ ಇದ್ದಾರೆ ಇವತ್ತಿನ ದಿನ.
ಹ್ಮ್ ಹ್ಮ್
ಹೀಗಾಗಿ ಇವತ್ತಿನ ದಿವಸ ಮಾನವ ಒಕ್ಕೂಟ ದಿನ ಅಂತ ನಾವು ಆಚರಿಸ್ತೀವಿ. ಆ ಎಲ್ಲ ಇಡೀ ಜಗತ್ತಿನ ಎಲ್ಲ ಜನರು ಅಥವಾ ಪೊಲಿಟಿಕಲ್ ಲೀಡರ್ಸ್ ಎಲ್ಲ ಒಂದು ಯುನಿಟಿಯಾಗಿ ಈ ಒಕ್ಕೂಟದ ಕಡೆಯಿಂದ ಸಹಾಯ ಮಾಡಬೇಕು ಅಂತ ನನ್ನ ಉದ್ದೇಶ.
ಆದ್ರೆ ಸರ್, ಈ ಪ್ರಸ್ತುತ ನೋಡಿದಪ್ಪ ಅಂದ್ರ ಆ, ಯುದ್ಧದ ಭೀತಿ ಹೆಚ್ಚಾಗ್ಬಿಟ್ಟಿದೆ. ಕೆಲವೆಡೆ ದೇಶಗಳಲ್ಲಿ ಆಗಲೇ ಯುದ್ಧ ಆರಂಭ ಆಗಿಬಿಟ್ಟಿದೆ. ಆ ನಿಟ್ಟಿನಲ್ಲಿ ಅಲ್ಲಿ ಜನಸಾಮಾನ್ಯರು, ಆ, ಬಡ ಜನರ ಸ್ಥಿತಿಗತಿ ಯಾವ ರೀತಿ ಇದೆ, ಆ ಆ ಅವ್ರನ್ನ ಸ್ಥಿತಿಗತಿಯನ್ನ ಆ, ಒಂದು ಸುಧಾರಿಸ್ಬೇಕನ್ನಪ್ಪ ಅಂದ್ರ, ಈ ಒಂದು ದೇಶ ನಾಶ ಆಯ್ತಪ್ಪ ಅಂತಂದ್ರ ಅದು ಒಳ್ಳೆ ಆ, ಎದ್ದೇಳ್ಬೇಕನ್ನಂದ್ರ, ಉದಾಹರಣೆಗೆ ಜಪಾನ್ ಎಷ್ಟು ವರ್ಷ ಬೇಕಾಯ್ತು ಏನು, ಹಿಂಗ್ ಉದಾಹರಣೆ ಕೊಡಕನ್ನಪ್ಪ ಅಂದ್ರೆ ಏನ್ ಮಾಡ್ಲಿಕ್ಕೆ ಸಾಧ್ಯ ಐತಿ?
ಈಗ ಪ್ರಸ್ತುತ ಏನಪ್ಪ ಅಂತಂದ್ರೆ ಉಕ್ರೇನ್ ಮತ್ತು ರಷ್ಯಾ ಈಗಾಗಲೇ ಯುದ್ಧ ಪ್ರಾರಂಭ ಆಗಿ ಎರಡು ವರ್ಷ ಆಯಿತು. ಲಕ್ಷಾಂತರ ಜನ ತೀರ್ಕೊಂಡಿದ್ದಾರೆ ಅಲ್ಲಿ.
ಹ್ಮ್
ಅವರನ್ನು ನಾವು ಆರ್ಥಿಕವಾಗಿ ಮೇಲೇಳಲು ಸಾವಿರಾರು ಕೋಟಿ ರೂಪಾಯಿ ಬೇಕಾಗತ್ತೆ.
ಹ್ಮ್
ಅದೇ ರೀತಿ ಈಗ ಇಸ್ರೇಲ್, ಸಿರಿಯಾ, ಹಮಾಸ್ ಅಂತ ಹೇಳಿ ಅವರು ಯುದ್ಧ ಮಾಡ್ತಾ ಇದ್ದಾರೆ. ಅಲ್ಲಿ ದುಡಿಯೋ ಕೆಲಸನ ಕಾರ್ಮಿಕರು ಪ್ರಾಬ್ಲಮ್ ಆಗಿ ಇಸ್ರೇಲ್ನವರು ನಮ್ಮ ದೇಶದ ಜನಗಳ ಕರ್ಸ್ಕೋತಾ ಇದ್ದಾರೆ. ಇವತ್ತು ಐದು ಸಾವಿರ ಜನನ ಭಾರತದಿಂದ ಕಳಿಸ್ತಾ ಇದ್ದಾರಂತೆ.
ಹ್ಮ್
ಅವ್ರಿಗೆ ತಿಂಗಳ ಒಂದು ಲಕ್ಷ ರೂಪಾಯಿ ಸಂಬಳ ಕೊಡ್ತಾರಂತ ಅವ್ರು.
ಹ್ಮ್
ಪ್ರಾಬ್ಲಮ್ ಏನಾತಂದ್ರೆ ಈ ಒಕ್ಕೂಟ ನೀತಿ ಇರ್ಲಾರ್ದಕ್ಕೆ ಒಬ್ರಿಗೊಬ್ರು ಹೊಡೆದಾಡ್ತಾರೆ. ಅಲ್ಲಿ ನೋಡು ಆರ್ಥಿಕ ಪರಿಸ್ಥಿತಿ ಹಾಳಾಗ್ಬಿಡ್ತೀವಿ.
ಹ್ಮ್
ಆಮೇಲೆ ಮಾನವ ಸಂಪನ್ಮೂಲನ ಹಾಳಾಗ್ಬಿಡ್ತೀವಿ. ಅದರಿಂದ ಬೇರೆ ರಾಷ್ಟ್ರಗಳಿಂದ ಜನರನ್ನ ಕರೆಸಿ ದುಡಿಸ್ಬೇಕಾಗತ್ತೆ. ಅಲ್ಲಿಯವರಿಗೆ ಕಷ್ಟ ಪರಿಸ್ಥಿತಿ ಆಗುತ್ತೆ. ಆಮೇಲೆ ಈಗ ದೊಡ್ಡ ಯುದ್ಧ ಆದಾಗ ಅಲ್ಲಿ ಡ್ಯಾಮ್ಗಳು ಒಡೆದು ಹೋಗ್ಬೋದು, ಅಥವಾ ಭಾಳ ಕರೆಂಟಿನ ಪ್ರಾಬ್ಲಮ್ ಬರ್ಬೋದು, ವಿದ್ಯುತ್ ಅಭಾವ, ಆಸ್ಪತ್ರೆಗಳೆಲ್ಲ ಲಾಸ್ ಆಗುತ್ತೆ.
ಹ್ಮ್ ವಿದ್ಯುತ್ ಅಭಾವ, ಆಸ್ಪತ್ರೆಗಳು ಎಲ್ಲ.
ಹಿಂಗೆಲ್ಲ ಆಗಿ ಅವ್ರಿಗೆ ಭಾಳ ತೊಂದರೆ ಆಗುತ್ತೆ. ಹೀಗಾಗಿ ನಾವೆಲ್ಲ ಅದನ್ನೇ ಮೊದಲೇ ಅದನ್ನು ಅರ್ಥ ಮಾಡಿಕೊಂಡು ಒಬ್ರಿಗೊಬ್ಬರು ಜನಗಳು ಅಥವಾ ರಾಷ್ಟ್ರಗಳು, ಲೀಡರ್ಗಳು ಎಲ್ಲ ತಾವು ಬಡ್ದಾಡ್ದು ಬಿಟ್ಬಿಟ್ಟು ಅಣ್ಣ ತಮ್ಮರ ಥರ ಇರ್ಬೇಕಾಗತ್ತೆ.
ಹ್ಮ್
ಆವಾಗ ನಮ್ಮ ಭಾವ ನಮ್ಮ ಜೀವನ ಸರಿಯಾಗುತ್ತೆ ಅಂತ ನನ್ನ ಭಾವನೆ.
ಸರ್, ಈಗ ಇದ್ರದ್ದು ಮಹತ್ವ ಒಕ್ಕೂಟ ಈ ಇದನ್ನ ಈ ಜಾರಿ ಆದ್ನಂದ್ರೂ ಯಾಕೆ ಈ ರೀತಿ ಪದೇ ಪದೇ ನಡೀತಾ ಇದ್ದೇವೆ? ಅದ್ರೊಳಗ ಕೆಲವೊಂದು ರಾಷ್ಟ್ರಗಳು ಆ ಏನ್ ಧರ್ಮದ ಅಮೂಲ್ಯಲ್ಲಿ ಏನು ಮುಳುಗಿ ಹೋಗ್ಬಿಟ್ಟಿದವೋ ಏನೋ, ಈ ರೀತಿ ಅವ್ರನ್ನ ಜಾಗೃತಿ ಮೂಡಿಸ್ಬೇಕನ್ನಪ್ಪ, ಅವ್ರ ದಾರಿ ತಗೋಬೇಕಂದ್ರೆ ಇದು ಸಾಧ್ಯ ಆಗ್ತದೋ ಏನು, ಮುಂದೆ ಭವಿಷ್ಯ ಭವಿಷ್ಯದಲ್ಲಿ ಏನ್ ಹೇಳಕ್ ಏನಾಗ್ಬೋದು ಅಂತ.
ಈಗ ಈ ಒಂದು ಮಾನವ ಒಕ್ಕೂಟ ಅಂತ ಏನು ಮಾಡ್ಕೊಂಡು ಅಂತಾರಾಷ್ಟ್ರೀಯ ಮಾನವ ಒಕ್ಕೂಟ ಅಂತ ದಿನ ಅಂತ ಏನು ಆಚರಣೆ ಮಾಡ್ತಾರೆ, ಇದು ಯುನೈಟೆಡ್ ನೇಷನ್ಸ್ ಅಂತ ನಡೆಸ್ತಾ ಇರ್ತಾರೆ.
ಹ್ಮ್
ಈ ಯುನೈಟೆಡ್ ನೇಷನ್ಸೇ ಇವತ್ತಿಗೆ ಶಕ್ತಿಹೀನಾಗ್ಬಿಟ್ಟಿದೆ.
ಹ್ಮ್ ಹ್ಮ್
ಆ ಯುನೈಟೆಡ್ ನೇಷನ್ಸ್ ಏನದಲ್ಲ ವಿಶ್ವಸಂಸ್ಥೆ, ಅದು ಅಮೇರಿಕ, ಇಂಗ್ಲೆಂಡು ಇಂಥ ರಾಷ್ಟ್ರಗಳ ಕೈಯಲ್ಲಿ ಸಿಕ್ಕಿ ಇದು ಸರಿಯಾಗಿ ತನ್ನ ವರ್ಕ್ ಮಾಡ್ತಾ ಇಲ್ಲ.
ಹ್ಮ್
ಹ್ಮ್ ಅವ್ರು ಏನು ಮಾಡ್ತಾರೆ, ತಮ್ಮ ಅನುಕೂಲಕ್ಕೆ ಅಲ್ಲೆಲ್ಲ ಕಾರ್ಪೊರೇಟ್ ವರ್ಲ್ಡ್ ಅಂತ ಕಾರ್ಪೊರೇಟ್ ಸಿಸ್ಟಮ್ ಇರುತ್ತೆ, ಅವ್ರಿಗೆ ಲಾಭ ಮಾಡಿಕೊಡೋ ಸಲುವಾಗಿ ಆ ವಿಶ್ವಸಂಸ್ಥೆಯನ್ನು ಹಾಳು ಮಾಡಿಬಿಡ್ತಾರೆ.
ಹ್ಮ್
ಈಗ ಯಾವುದೋ ಒಂದು ವಿಶ್ವಸಂಸ್ಥೆ ನಿರ್ಣಯ ತಗೊಂಡ್ರು ಅದನ್ನು ಮಾ ಆಗ್ತಾ ಇಲ್ಲ. ಈಗ ನಮ್ಮ ಭಾರತಕ್ಕೆ ವಿಶ್ವಸಂಸ್ಥೆ ಕಾಯಂ ಸೀಟ್ ಕೊಡು ಅಂತ ಕೇಳ್ತಾ ಇದ್ದಾರೆ.
ಹ್ಮ್
ಸುಮಾರು ಐವತ್ತು ವರ್ಷ ಆಯ್ತು, ಆದ್ರೂ ಕೊಡ್ತಾ ಇಲ್ಲ.
ಹ್ಮ್ ಹ್ಮ್
ಹಾ ಯಾಕೆ ನಮ್ಮ ಮಾತು ಕೇಳಂಗಿಲ್ಲ ಅಂತ ಕೇವಲ ಐದೇ ರಾಷ್ಟ್ರಗಳಿಗೆ ಕೊಟ್ಟಿದ್ದಾರೆ ಅವರು, ಉಳಿದವರಿಗೆ ಕೊಟ್ಟೇ ಇಲ್ಲ.
ಹ್ಮ್ ಹ್ಮ್
ನಮ್ಮ ನಮ್ಮ ಮಾತು ಕೇಳಂಗಿಲ್ಲ, ನಮ್ಮ ವ್ಯಾಪಾರ ನಡೆಯಂಗಿಲ್ಲ ಅಂತ ಅವರು ಆ ರೀತಿ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ.
ಹ್ಮ್ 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 ಹ್ಮ್
ಆಮೇಲೆ ಇಲ್ಲಿ ಮತಾಂಧರು ಮಿಡ್ಲ್ ಈಸ್ಟ್ನಲ್ಲಿ, ಗಲ್ಫ್ ಕಂಟ್ರಿಯಲ್ಲಿ ಮತಾಂಧರು ಮಾತ್ರ ಒಬ್ರು ಕಂಡ್ರೆ ಒಬ್ರು ಆಗಂಗಿಲ್ಲ.
ಹ್ಮ್ ಹ್ಮ್
ಅವರು ವರ್ಷಾಂತಿ ಯುದ್ಧ ಮಾಡ್ತಿರ್ತಾರೆ. ಈಗ ಎಷ್ಟು ಒಂದು ಏಳೆಂಟು ಕಂಟ್ರಿ ವರ್ಲ್ಡ್ ತುಂಬ ಯುದ್ಧ ಆಗ್ಬಿಟ್ಟಿದೆ.
ಹ್ಮ್
ಅದರಿಂದ ಆರ್ಥಿಕ ಪರಿಸ್ಥಿತಿ ಕೆಟ್ಟೋಗ್ಬಿಟ್ಟಿದೆ. ಅಲ್ಲೇ ಇಲ್ಲಿ ನಮ್ಮ ಭಾರತ ಮಗ್ಗದ ಬಾಂಗ್ಲಾದೇಶ,
ಹ್ಮ್ ಈಗ ಅಲ್ಲಿ ನಡೆದು ಬಿಡ್ ನಡೆದು ಬಿಟ್ಟಿದೆ.
ಹ್ಮ್ ಬಾಂಗ್ಲಾದೇಶ ಯುದ್ಧ ಸಾಕಷ್ಟು ಆಗ್ಬಿಟ್ಟಿದೆ ಈಗ.
ಹ್ಮ್
ಅವರು ನಮ್ಮ ದೇಶದಾಗ ಇರ್ತಕ್ಕಂಥ ಪಶ್ಚಿಮ ಬಂಗಾಳ, ಒರಿಸ್ಸಾನ ನಮ್ದೇ ಅಂತಾರೆ.
ಹ್ಮ್ ಹ್ಮ್
ಆ ರೀತಿ ನಮ್ಮ ಈ ಒಂದು ಈಗ ಅಂತಾರಾಷ್ಟ್ರೀಯ ಒಕ್ಕೂಟ ದಿನ ಅಂತ ಏನು ಮಾಡ್ತೀವಿ, ಅದಕ್ಕೆ ಸರಿಯಾಗಿ ಸ್ಪಂದಿಸ್ತಾನೆ ಇಲ್ಲ ಅವರು.
ಹ್ಮ್ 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 ಹ್ಮ್
ಒಕ್ಕೂಟ ಇಲ್ಲೇ ಇಲ್ಲ, ಒಕ್ಕೂಟ ಹಾಳು ಮಾಡ್ಕೊಂಡ್ಬಿಟ್ರಿ ಈಗ.
ಅದೇನ ಹೆಸರಿಗೆ ಆಗ್ಬಿಟ್ಟಿದೆ ಅಂತ.
ಹೆಸರಿಗೆ ಅಷ್ಟೇ ಒಂದು ಮಾಡ್ಕೊಂತ ಇದಾರೆ ಅವರು.
ಹ್ಮ್ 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 ಅಲ್ಲ, ಈ ಈ ರೀತಿ ಹೋದ್ನಪ್ಪ ಅಂದ್ರ ಈ ಜನಸಾಮಾನ್ಯ ಬಡ ವರ್ಗ ಅವ್ ಅವ್ರ ಸ್ಥಿತಿ ಹೇಗೆ ಅಂತ, ಈಗ ಆಳುವ ವರ್ಗನೇ ಈ ರೀತಿ ಇದೆಯಾ?
ಹಿಂಗಾಗಿ ಅದೆಲ್ಲ ಹ್ಮ್ ಈಗ ಈಗ ಈ ಈ ಒಂದು ಸ್ಥಿತಿ ನೋಡಿದ್ರೆ ನೀವು ಯೂಟ್ಯೂಬ್ನಲ್ಲಿ ಪಾಕಿಸ್ತಾನ ನೋಡ್ಬೇಕು. ಪಾಕಿಸ್ತಾನದಲ್ಲಿ ಈಗ ರಿಯಲ್ ಅಡ್ವರ್ಟೈಸ್ಮೆಂಟ್ ಬರ್ತಾ, ಎಂಟರ್ಟೈನ್ಮೆಂಟ್ ಟಿ ವಿ ಅಂತೇಳಿ, ಅಲ್ಲಿ ಪರಿಸ್ಥಿತಿಯ ದಿನ ಬೆಳಿಗ್ಗೆ ಮಾಡ್ತಾನವ.
ಹ್ಮ್
ಯಾರೊಬ್ಬನು.
ಹ್ಮ್ ಹ್ಮ್
ಅಲ್ಲಿ ಪರಿಸ್ಥಿತಿ ಹೆಂಗಾಗಿತ್ತು ಅಂತಂದ್ರೆ ವಾಶ್ ಔಟ್ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನಮ್ಮಲ್ಲಿ ಟೊಮೆಟೊ ಹಣ್ಣು ಒಂದು ಎಂಬತ್ತು ರೂಪಾಯಿ ಕೆಜಿ ಅದಲ್ಲಿ ಎರಡ್ನೂರು ರೂಪಾಯಿ ಕೆಜಿ ಆಗಿದೆ.
ಹ್ಮ್ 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 ಹ್ಮ್
ಮುಂಚೆ ನಮ್ಮ ಭಾರತದಿಂದ ರಫ್ತಾಕಿತ್ತದು, ಈಗ ದುಬೈಗೆ ಹೋಗಿ ದುಬೈಯಿಂದ ಅಲ್ಲಿಗೆ ಬರುತ್ತಂತದ.
ಹ್ಮ್ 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 ಹ್ಮ್
ಅಂದ್ರೆ ನಮ್ ಕೂಡ ವ್ಯಾಪಾರ ಕಳ್ಕೊಂಡ್ಬಿಟ್ಟಾರ ಅವರು.
ಹ್ಮ್ ಹ್ಮ್
ಯಾಕಂತಂದ್ರೆ ನಮ್ಮ ಇಬ್ರಿಗೆ ಒಬ್ರು ಕಂಡ್ರೆ ಒಬ್ರು ಆಗಂಗಿಲ್ಲ.
ಆಗದಿರ್ತಕ್ಕಂಥ ಪರಿಸ್ಥಿತಿ.
ಒಂದ್ ಒಂದೆರಡು ಯುದ್ಧ ಅದಕ್ಕ ಆ ರೀತಿ ಒಬ್ರು ಕಂಡ್ರೆ ಒಬ್ರು ಆಗಲ್ಲ.
ಅಲ್ಲ, ಅದೇ ರೀತಿ
ಅದನ್ನ ಬಿಡ್ಬೇಕು ಅವರು.
ಹ್ಮ್ ಹ್ಮ್
ಬಿಟ್ಬಿಟ್ಟು ಇಡೀ ಜಗತ್ತು ಎಲ್ಲಾರು ಒಂದಾದ್ರೆ ಎಲ್ಲರೂ ಸುಖವಾಗಿರ್ಬೋದು.
ಹ್ಮ್ ಹ್ಮ್ ಅಲ್ಲ, ಅದೇ ರೀತಿ ಶ್ರೀಲ ಶ್ರೀಲಂಕಾ ಸಹ ದಿವಾಳಿ ಆಯ್ತು.
ಜಗತ್ತ ದೊಡ್ಡದು. ಶ್ರೀಲಂಕಾ ದಿವಾಳಿ ಆಗಿತ್ತು, ಚೈನಾ ಮಾತು ಕೇಳಿ ಅಲ್ಲಿ ಪ್ರಾಬ್ಲಮ್ ಆಗಿತ್ತು.
ಹ್ಮ್
ಮಾಲ್ಡೀವ್ಸ್ ಮಾಲ್ಡೀವ್ಸ್ ಕೇಳ್ತಿ, ಅವನು ಮೊನ್ನೆ ಅವನು ಪೆಟ್ಟು ತಿಂದು ತಿರ್ಗ ಮತ್ತ ಭಾರತಕ್ಕೆ ಬಂದನ.
ಹ್ಮ್ ಹ್ಮ್
ಈಗ ಕೆಲವೊಂದು ದೊಡ್ಡ ರಾಷ್ಟ್ರ ಆದಂತ ಚೀನಾ, ಅಮೇರಿಕ, ರಷ್ಯಾ ಈ ಮೂವರು ಇಡೀ ಜಗತ್ತನ್ನ ನೆಮ್ಮದಿಯಾಗಿ ಇಡ್ಬೋದು, ಇಡ್ಬೋದಿತ್ತು.
ಹ್ಮ್ ಹ್ಮ್
ಅವ್ರು ತಮ್ಮ ತಮ್ಮ ಸ್ವಾರ್ಥಕ್ಕೋಸ್ಕರ ಒಬ್ರಿಗೊಬ್ರಿಗೆ ಚೀಟಿ ಜಗಳ ಹಚ್ಚಿ ತಮ್ಮ ಮಿಲಿಟರಿ ಶಕ್ತಿಯನ್ನ ಹೆಚ್ಚು ಮಾಡ್ಕೊಂತ ಇದಾರೆ, ನೆಮ್ಮದಿಯನ್ನ ಹಾಳು ಮಾಡ್ತಾರೆ.
ಹ್ಮ್ ಇನ್ನೊಂದು ಇನ್ನೊಂದು ಸರ್, ಇವಾಗ ಈ ಸಾಂಕ್ರಾಮಿಕ ಕೋವಿಡ್ ಒಂದು ಬಂತು. ಆ ಕೋವಿಡ್ ಬಂದಾಗ ಹಲವಾರು ದೇಶಗಳು ಆರ್ಥಿಕ ವ್ಯವಸ್ಥೆ ಹದಗೆಟ್ಟು ಹೋಯ್ತು.
ಹ್ಮ್ ಹೌದು, ಕೋವಿಡ್ ಭಯಂಕರ.
ಆ, ಈ ನಿಟ್ಟಿನಲ್ಲಿ ಇರೋ- ಆಳುವ ವರ್ಗ ಆಲೋಚನೆ ಮಾಡಿ ಆ ಯುದ್ಧದ ಭೀತಿ ಅನ್ನುವಂಥದ್ದು, ದ್ವೇಷ ಅನ್ನುವಂಥದ್ದು ಬೆಟ್ಟ ಆ ಆರ್ಥಿಕವಾಗಿ ಮೇಲೆ ಹೇಳ್ಬೇಕನ್ನಂದ್ರೆ ಇನ್ನೂ ಸಮಯಗಳು ಬೇಕಾಗ್ತವ.
ಹೌದು.
ಈ ನಿಟ್ಟಿನಲ್ಲಿ ಯಾಕೆ ಆಲೋಚನೆ ಮಾಡ್ತಾ ಇಲ್ಲ? ತಮ್ಮ ಅನಿಸಿಕೆ ಪ್ರಕಾರ ಯಾಕೆ ಈ ರೀತಿ ಆಗ್ತಾ ಇದೆ?
ಈಗ ಕೋವಿಡ್ ಬಂತಲ್ಲ, ಕೋವಿಡ್ ಬಂದ ಎರಡು ವರ್ಷ ಕೋವಿಡ್ ಜಗತ್ತ ಮಲಗಿಸ್ಬಿಡ್ತು.
ಹೌದು.
ಕೋವಿಡ್ ನಂತರ ಇಮ್ಮಿಡಿಯೇಟ್ ಆಗಿ ಅದನ್ನ ಆರ್ಥಿಕವಾಗಿ ನಾವು ಎಲ್ಲರ ಮೇಲೆ ಬರ್ಬೇಕಾಗಿತ್ತು. ತಿರ್ಗಾ ಇವರು ಯುದ್ಧ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದಾರೆ.
ಹ್ಮ್ ಹ್ಮ್
ಹ್ಮ್ ಯಾರು ಶಕ್ತ ರಾಷ್ಟ್ರಗಳು ಅಂದ್ರೆ ಇದೇ ಒಂದು ಟೈಮ್ನಲ್ಲಿ ನಮ್ಮ ಆರ್ಥಿಕತೆ ಹೆಚ್ಚು ಮಾಡ್ಕೋಬೇಕಂತ ಪ್ರಯತ್ನ ಮಾಡ್ತಾ ಇದಾರೆ ಅವರು.
ಹ್ಮ್ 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 ಹ್ಮ್
ಹಾ ಈಗ ಅವರು ಡೌನ್ ಆಗ್ಬಿಟ್ಟಿದಾರೆ, ನಮ್ದು ಬಾಹ್ಯನ ಹೆಚ್ಚು ಮಾಡ್ಕೋಬೇಕು. ಈಗ ಒಬ್ಬ ಮನುಷ್ಯ ವೀಕ್ ಅಂತ ಅವನ ಮ್ಯಾಗ ಅಟ್ಯಾಕ್ ಮಾಡೋದು, ಅವ್ನ್ ಕಬ್ಜಾ ಮಾಡೋದು, ಯಾವ ರೀತಿ ಕಬ್ಜಾ ಮಾಡೋದು ಆ ರೀತಿ ಮಾಡ್ಬಿಟ್ರು.
ಹ್ಮ್ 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 ಹ್ಮ್
ಈಗ ನೋಡ, ಲೈಕ್ ಬಾಂಗ್ಲಾದೇಶ್, ಶ್ರೀಲಂಕಾ, ಇದು ಇವೆಲ್ಲ ಈಗ ಈಗ ಯಾವುದು ಕೋವಿಡ್ ನಂತರ, ಕೋವಿಡ್ ಮೊದ್ಲಾಗ ಒಂದು ಹತ್ತು ವರ್ಷ ತನಕ ಯಾವುದೇ ಆ ರೀತಿ ಪ್ರಾಬ್ಲಮ್ ಇದ್ದಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಒಂದು ಮೂರ್ನಾಲ್ಕು ವರ್ಷದಾಗ ಅವರೆಲ್ಲ ಕೋವಿಡ್ ಇಂದ ಆರ್ಥಿಕವಾಗಿ ಹಿಂಜರಿದ್ಬಿಟ್ರು.
ಹ್ಮ್
ಅದ್ರ ಮ್ಯಾಗ ಇವರು ಅಟ್ಯಾಕ್ ಮಾಡಿ ಅವ್ನ್ ಕಬ್ಜಾ ಮಾಡ್ಬೇಕಂತಾರೆ.
ಕಬ್ಜಾ ಮಾಡ್ಕೊ. ಹ್ಮ್ ಹ್ಮ್ ಹ್ಮ್
ಈಗ ಭಾರತ ಏನೋ ದೊಡ್ಡ ದೇಶ, ದೊಡ್ಡ ಡೆಮೋಕ್ರಸಿ ದೇಶ, ಹಿಂಗಾಗಿ ಇಲ್ಲಿ ಏನು ಮಾಡಕ್ ಆಗ್ತಾ ಇಲ್ಲ. ಈ ಆದ್ರೂ ಟ್ರೈ ಮಾಡ್ತಾ ಇದ್ರು ಅವರು.
ಹ್ಮ್ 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 ಹ್ಮ್
ಹಾ ಆ ರೀತಿ ಈಗ ಇವರೆಲ್ಲ ಸೇರ್ಬಿಟ್ಟು ಒಂದು ಪ್ರತಿಯೊಬ್ಬ ಮನುಷ್ಯನನ್ನ, ಮಾನವನನ್ನ ಅಭಿವೃದ್ಧಿ ಮಾಡ್ಬೇಕನ್ನೋದೇ ಮೂಲ ಯೋಚನೆ ಬರ್ತಾ ಇಲ್ಲ ಅವ್ರಿಗೆ.
ಬರ್ತಾ ಇಲ್ಲ.
ಈ ಸರ್, ಇವಾಗ ನಾವು ಈ ನಮ್ಮ ಭಾರತದ ವ್ಯವಸ್ಥೆ ನೋಡ್ ನೋಡಿದ ನೋಡ್ಬೇಕಾದ್ರೆ ಈಗ ಆರ್ಥಿಕ ಪರಿಸ್ಥಿತಿ ಯಾವ ರೀತಿ ಇದೆ, ಇಲ್ಲಿ ಬಡತನ ಹೇಗಿದೆ?
ಇವತ್ತು ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ six point seven G D P ಇದೆ ಅಂತಾರೆ. ಹಿಂಗಾಗಿ ಅದು ನೈನ್ ಪರ್ಸೆಂಟ್ ಹೋಗ್ಬೇಕಂತಾರೆ.
ಹ್ಮ್ ಹ್ಮ್
ಇವತ್ತಿನ ಜಿ ಡಿ ಪಿ ಭಾರತದ್ದು ಭಾಳ ಚೆನ್ನಾಗಿದೆ.
ಹ್ಮ್
ಉಳಿದು ಕಂಪೇರ್ ಮಾಡಿದ್ರೆ ಅಮೇರಿಕಾ ಕಡಿಮೆ ಇದ್ದಾರೆ, ಕಡಿಮೆ ಇದಾವೆ G D P G D P growth ನಮ್ದು ಜಾಸ್ತಿ ಇದೆ.
ಹ್ಮ್
ಯಾಕಂದ್ರೆ ಇಲ್ಲಿ ಪ್ರತಿಯೊಬ್ಬರು ನಾವು ಮುಂದೆ ಬರ್ಬೇಕು ಅನ್ನೋ ಯೋಚನೆ ಭಾಳ ಇದೆ ನಮ್ಮ ಇಂಡಿಯಾದಾಗ.
ಹ್ಮ್ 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 ಹ್ಮ್
ಇಂಡಿಯಾ ಜನಗಳಿಗೆ, ಇಲ್ಲಿಯ ಫ್ಯಾಕ್ಟ್ರಿಗಳಿಗೆ ನಾನು ಹೆಚ್ಚು ಗಳಿಸ್ಬೇಕು, ಹೆಚ್ಚು ಮನೆ ಮಾಡ್ಬೇಕು.
ಹ್ಮ್
ಇಲ್ಲಿ ಒಬ್ಬ ವ್ಯಕ್ತಿ ನೋಡ್ರಿ, ಒಂದು ಮನೆ ಕಟ್ಸಿದ್ರೆ ಇನ್ನೊಂದು ಮನೆ ಕಟ್ಸ್ಬೇಕಂತನಾಗ ಹಿಡಿಬೇಕಂತಾನ.
ಹೌದು ಹ್ಮ್
ಆ ಒಂದು ಟ್ರೆಂಡ್ ಬಹಳ ಇದೆ ಇಂಡಿಯಾದಾಗ.
ಹ್ಮ್ ಹ್ಮ್
ಹಿಂಗಾಗಿ ನಾವು ಜಿ ಡಿ ಪಿ ಮುಂದುವರಿತಾ ಇದೀವಿ. ಈಗ ನಾವು ಭಾರತದ G D P seven point eight ಹಿಂಗೆ ಹಾಕ್ಯಂತ ಹೋಗುತ್ತಂತ ಇನ್ನು ಮೂವತ್ತು ವರ್ಷದಾಗ, ಇನ್ನೊಂದು ಇಪ್ಪತ್ತು ವರ್ಷದಾಗ.
ಹ್ಮ್ ಹ್ಮ್
ಪ್ಲಸ್ ಈಗ ನಾವು ಐದನೇ ಆರ್ ಆರ್ಥಿಕ ಅಭಿವೃದ್ಧಿ ಹೊಂದಿದ್ವಿ.
ಹ್ಮ್ ಹ್ಮ್ ಹ್ಮ್
Fifth we are in fifth ಇದ್ದೀವಿ ಇಡೀ ವರ್ಲ್ಡ್ನಲ್ಲಿ.
ಹ್ಮ್ ಹ್ಮ್ ಹ್ಮ್
First America, second China, third England.
ಹ್ಮ್
England ದಾಟಿ ಹಾಕಿದ್ವಿ. ಈಗ ಜಪಾನ್ ಇದೆ, ಜರ್ಮನಿ ಇತ್ತು.
ಹ್ಮ್ ಹ್ಮ್
ಇನ್ನೇ ಕೆಲವು ದಿನದಾಗ ಜರ್ಮನಿ ಹಿಂದಾಕಿ ಮೂರನೇ ಸ್ಥಾನಕ್ಕೆ ಬರ್ತಂತ ನಮ್ಮ ದೇಶ.
ಹ್ಮ್ ಹ್ಮ್
ಅಂದ್ರೆ ಟ್ರೆಂಡ್, ಜನಗಳ ಟ್ರೆಂಡ್ ಏನಪ್ಪಾ ಅಂತ, ನಾನು ಅಭಿವೃದ್ಧಿ ಆಗ್ಬೇಕು, ನಾನು ಆರ್ಥಿಕವಾಗಿ ಮುಂದುವರಿಬೇಕು, ನಾನು ಬಲಾಢ್ಯ ಆಗ್ಬೇಕು ಅನ್ನೋ ತಲೆ ನಮ್ಮ ಜನಗಳಿಗೆ ತಲೆಯಲ್ಲಿ ಇದೆ.
ಹ್ಮ್ ಬಲಾಢ್ಯ ಆಗ್ಬೇಕು.
ಅದು ಈಗ ಈಗ ಬಂದ್ಬಿಟ್ಟಿದೆ.
ಹ್ಮ್ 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 ಆಗಲ್ಲ.
ಅದನ್ನ ನಿಲ್ಸಕ್ಕಾಗಲ್ಲ ಯಾರಿಗೂ. ಹಿಂಗಾಗಿ ನಾವೇ ಜಗತ್ತಿನಲ್ಲಿ ಅತ್ಯಂತ ಮುಂದುವರಿತೀವಿ.
ಹ್ಮ್ ಹ್ಮ್
ಅಲ್ಲಿ ಅಮೆರಿಕ ಟ್ರೆಂಡ್ ಉಲ್ಟಾ ಆಗಿದೆ ಅಂತ.
ಹ್ಮ್
ಅಲ್ಲಿ ಜನಗಳು ಕೆಲಸ ಮಾಡಕ್ಕೆ ರೆಡಿ ಇಲ್ಲ ಅಂತ.
ಅಲ್ಲ, ಅಲ್ಲಿ ಈ ಇದ್ದವ್ರನ್ನು ಸಹ ಈ ಕೆಲಸದಿಂದ ತೆಗಿತಾ ಇದ್ರ ಅಂತ.
ತೆಗಿತಾ ಇದ್ದಾರೆ. ಯಾಕೆ ತೆಗಿತಾ ಇದ್ದಾರೆ ಅಂದ್ರೆ ಅವ್ರು ಆಲಸ್ಯತನ ಅಂತ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಈ- ಅಲ್ಲಿ ಏನಾಗಿದೆ ಅಂದ್ರೆ ಜನಸಂಖ್ಯೆ ಕಡಿಮೆ ಇತ್ತಲ್ಲ, ಈಗ ಒಂದು ಐವತ್ತಾರು ಐವತ್ತೇಳು ಕೋಟಿ ಇದೆ ಅಂತ.
ಹ್ಮ್ ಹ್ಮ್
ಇಪ್ಪತ್ತೈದು ಮೂವತ್ತು ಕೋಟಿ ಇದ್ದಾಗ ಅವ್ರ ತಂದೆಗಳು ಅವ್ರಿವ್ರು ಅವ್ರ ಬಿಲಿಯನ್ಸ್ ಟುಗೆದರ್ ಆಸ್ತಿ ಮಾಡಿಬಿಟ್ಟಿದ್ದಾರೆ. ವ್ಯಾಪಾರ ಇಡೀ ವರ್ಲ್ಡ್ ತುಂಬ ಇತ್ತು ಅವ್ರದ್ದು.
ಹ್ಮ್ ಹ್ಮ್
ಬಿಲಿಯನ್ಸ್ ಟುಗೆದರ್ ಅವ್ರಿಗೆ ಶೇರ್ಸ್ನಾಗ ಅದರಲ್ಲಿ ಅಮೌಂಟ್ ಮಾಡಿಬಿಟ್ಟಿದ್ದಾರೆ.
ಹ್ಮ್
ಹಿಂಗೆ ಮನೆಗೆ ಸಾಕಷ್ಟು ದುಡ್ಡು ಇರುತ್ತೆ. ಹಿಂಗಾಗಿ ಅವ್ನು ದುಡಿಯೋದು ಅವಶ್ಯಕತೆ ಬೆಳಗಿಲ್ಲ. Only five percent ten percent ಅಷ್ಟೇ ಜನ ಆ ಒಂದು ಟ್ರೆಂಡ್ ಇರುತ್ತೆ, ನಾನು ಬೆಳೆಸ್ಬೇಕು ಮಾಡ್ಬೇಕು ಅನ್ನೋದು. ಉಳಿದದ್ದು ಏಯ್ಟಿ ಪರ್ಸೆಂಟ್ ಜನಕ್ಕೆ ದುಡಿಬೇಕು ಅನ್ನೋದೇ ಇರಲಿಲ್ಲ.
ಹ್ಮ್ ಹ್ಮ್
ನಮ್ಮ ಇಂಡಿಯಾದ ಕೇಸ್ ಬೇರೆ. ಇಲ್ಲಿ ಎಂಬತ್ತು ಪರ್ಸೆಂಟ್ ಬಡವರಿಂದ ಅವ್ರು ಮುಂದೆ ಹೋಗ್ಬೇಕು ಅಂತಾರೆ.
ಹ್ಮ್. ಹ್ಮ್.
ಹಿಂಗಾಗಿ ಅದೇನಾಗುತ್ತೆ, ಗ್ರೋತ್ ಹೆಚ್ಚಾಗುತ್ತೆ.
ಹ್ಮ್ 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 ಹ್ಮ್
ಹಿಂದಕ್ಕೊಂದು ಒಂದು ಮೂವತ್ತು ವರ್ಷದ ಗ್ರೋತ್ ಬೇರೆ, ಇವತ್ತಿನ ಗ್ರೋತ್ ಬೇರೆ.
ಹ್ಮ್
ಈಗ ನಮ್ಮಲ್ಲೇ ನೋಡು, ಹಿಂದಕ್ಕೆ ನಮ್ಮ ಕುಷ್ಟಗಿ ಇಷ್ಟೇ ಸಣ್ಣದಿತ್ತು. ಈಗ ಕೇವಲ ಹತ್ತು ವರ್ಷದಾಗ ಡಬಲ್ ತ್ರಿಬಲ್ ಆಗ್ಬಿಡ್ತೀವಿ.
ಬೆಳಿತಾ ಬೆಳಿತಾ ಹೌದು ಹೌದು
that is fastness ಅದು.
ಹ್ಮ್ ಹ್ಮ್
ಹಾ, ಆ ಟ್ರೆಂಡ್ ಇದೆ. ಈಗ ಈಗ ಇಡೀ ಜಗತ್ತು ಒಬ್ಬರಿಗೊಬ್ಬರು ಸಹಾಯ ಮಾಡ್ಕೊಂಡು ಬೆಳ್ಕೊಂತ ಹೋದ್ರೆ ಆರ್ಥಿಕ ಆರ್ಥಿಕನೇ ಮೇನ್ ಇಂಪಾರ್ಟೆಂಟ್ ಎಲ್ಲದಕ್ಕಿಂತ. ಅದು ಹೆಲ್ಪ್ ಮಾಡ್ಕೊಂತ ಹೋದ್ರೆ, ಈ ದೊಡ್ಡ ದೇಶ ಹೆಲ್ಪ್ ಮಾಡಿದ್ರೆ ಚಿಕ್ಕ ದೇಶ ಎಲ್ಲ ಬೆಳಿತಾವ.
ಹ್ಮ್
ಇಲ್ಲಿಕಂದ್ರೆ ನಶಿಸಿ ಹೋಗ್ಬಿಡುತ್ತೆ, ಜನಾಂಗ ಹಾಳಾಗೋಗ್ಬಿಡುತ್ತೆ.
ಹೌದು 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 ಅಂದ್ರೆ ಇದಕ್ಕ ಈ ದಿನಕ್ಕೆ ಒಂದು ಮಹತ್ವ ಬರ್ಬೇಕನ್ನಪ್ಪ ಅಂದ್ರ ಒಂದು ದೇಶ ಇನ್ನೊಂದು ದೇಶಕ್ಕೆ ನೆರವಾಗಬೇಕು.
ಹ್ಮ್ ಹಂಗಾಗುತ್ತೆ. ನೆರವು ಹೋಗ್ಬೇಕು. ಈಗ ನೋಡು, ಪಾಕಿಸ್ತಾನದ್ರು ಜನ ನೋಡ್ತಿರ್ತೀನಿ ಯಾವಾಗ ಆಗ್ತದೆ, ಅವರು ಬಾರ್ಡರ್ ಬಂದ್ ಮಾಡಿಬಿಟ್ಟಿದ್ದಾರೆ.
ಹ್ಮ್
ಅವ್ರ ಏನಂತಾರ, ಈಗ ನಾವು ಅವ್ರು ನಮ್ಗ ವೈರಿ ರಾಷ್ಟ್ರ ವೈರಿ ರಾಷ್ಟ್ರ ಅಂತ ಎಲ್ಲ ತಲೆಗೆ ತುಂಬ್ತಾರಲ್ಲ ಜಿಹಾದಿ ಮನಸ್ಸಿನವರು ಸಾಬರು.
ಹ್ಮ್ ಹ್ಮ್. ಹ್ಮ್
ಬಟ್ ಎಷ್ಟೋ ಜನ ಸಾಬರು ಇಲ್ಲ, ನಾವು ಪ್ರಾಬ್ಲಮ್ ಆಗ್ಬಿಟ್ಟದೆ, ನಮಗ್ ಬಾರ್ಡರ್ ತೆಗೀರಿ, ಆ ಕಡೆಯಿಂದ ವ್ಯಾಪಾರ ಚಾಲೂ ಮಾಡ್ರಿ ಅಂತ ಸಾಮಾನ್ಯ ಜನ ಹೇಳ್ತಾನೆ.
ಹ್ಮ್ ಹ್ಮ್ ಸಾಮಾನ್ಯ ಜನ ಹ್ಮ್
ಬಟ್ ಅಲ್ಲೇ ನೋಡಿದ ರೂಲಿಂಗ್ ಜನ ಅವ್ರು ಬೇಕಾಗೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರ ತಂಪಾಡಿ ತಾವು ಆರಾಮಾಗಿ ಕರಪ್ಷನ್ ಮಾಡೋದು, ಟ್ಯಾಕ್ಸ್ ಕಲೆಕ್ಷನ್ ಮಾಡೋದು, ರೇಟ್ ಹೆಚ್ಚು ಮಾಡೋದು, ಕರೆಂಟ್ ಬಿಲ್ ಮೂರು ನಾಲ್ಕು ಸಾವಿರ ರೂಪಾಯಿ ಬರಂಗ್ ಮಾಡ್ಬಿಟ್ರಂತ ಅಲ್ಲಿ.
ಹ್ಮ್ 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 ಕಷ್ಟ.
ಅಷ್ಟು ಹೆಚ್ಚಾಗ್ಬಿಟ್ಟದ. ಭಾರಿ ಕಷ್ಟ ಮಾಡ್ಬಿಟ್ಟದಂತ. ಈಗ ದಂಗೆ ಹೇಳುತ್ತದ, ಮೂರ್ನಾಲ್ಕು ಭಾಗ ಆಗತ್ತಂತ ನೋಡು.
ಹ್ಮ್ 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 ಹೌದಲ್ರಿ? ಹ್ಮ್ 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 ಹ್ಮ್
ಪಾಕಿಸ್ತಾನ. ಹಿಂಗ ಆ ರೀತಿ ಅಂತಾರಾಷ್ಟ್ರೀಯ ಮಟ್ಟದಾಗ ಈಗ ಅವರು ಅದನ್ನ ತಡಿಬೋದಿತ್ತು.
ಹ್ಮ್ ವಿಶ್ವಸಂಸ್ಥೆ.
ಯಾರು? ಈ ವಿಶ್ವಸಂಸ್ಥೆ. ಫಸ್ಟಿಗೆ ಬಂದ ತಕ್ಷಣ ವಿಶ್ವಸಂಸ್ಥೆಯವರು ಆ, ತ- ಇಡೀ ವರ್ಲ್ಡ್ ತಮ್ಮ ಕಂಟ್ರೋಲ್ ತಗೊಂಡು ಇಡೀ ಜಗತ್ತಿನ ಬೇರೆ ಬೇರೆ ರಾಷ್ಟ್ರಗಳು ಮಿಲಿಟರಿ ಡೆವಲಪ್ಮೆಂಟ್ ನಿಲ್ಸ್ಬೇಕಾಗಿತ್ತು ಅವರು.
ಹ್ಮ್ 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 ಹ್ಮ್
ಈಗ ನಾನು ಬಲಡ್ಡ, ನಾನು ಬಲಡ್ಡ ಅಂತ ಯಾವ ರೀತಿಯಿಂದ ಆರ್ಥಿಕ ಬಲಡ್ಡ ಹತ್ರ ಏನು ಇಫೆಕ್ಟ್ ಆಗಂಗಿಲ್ಲ.
ಆಗಲ್ಲ.
ಮಿಲಿಟರಿ ಪವರ್ ಮಿಲಿಟರಿ ಪವರ್ ಹೆಚ್ಚದ ಅವನ್ನ ಹೆದರ್ಸ್ತಾನ.
ಅವ್ರು ಹ್ಮ್ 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 ಹ್ಮ್
ಹಿಂದಕ್ಕೆ ರಾಜರು ಏನಿರ್ತಿದ್ರು, ಮಿಲಿಟರಿ ಯಾವ ದೊಡ್ಡದಿರ್ತಿದ್ನೋ ಅವನ ಹಬ್ಬಿಸ್ತಿದ್ದ.
ಹ್ಮ್ ಹ್ಮ್
ಸಣ್ಣ ಮಿಲಿಟರಿ ಇದ್ದವನ್ ಸುತ್ತ ಹೋಗ್ಬಿಡ್ತಿದ್ದ.
ಹ್ಮ್ ಹ್ಮ್
ಅದೇ ಸಿಸ್ಟಮ್ ಮಿಲಿಟರಿನ ಬೆಳೆಯಕ ಕಾರಣ ಆಗ್ಬಿಟ್ರು ಅವರು ವಿಶ್ವಸಂಸ್ಥೆಯವರು.
ಹ್ಮ್.
ನೈನ್ಟೀನ್ ಫಾರ್ಟಿ ಸೆವೆನ್ನಾಗ ಅಲ್ಲ, ಫಾರ್ಟಿ ಟೂನಲ್ಲಿ ವರ್ಲ್ಡ್ ವಾರ್ ಟೂ ಆದ್ಮೇಲೆ ವಿಶ್ವಸಂಸ್ಥೆ ಪ್ರಾರಂಭ ಮಾಡಿದ್ರಲ್ಲ.
ಹ್ಮ್
ವಿಶ್ವಸಂಸ್ಥೆ ಪ್ರಾರಂಭ ಮಾಡಿದ ತಕ್ಷಣ ಈ ಎಲ್ಲ ರಾಷ್ಟ್ರಗಳು ಆ ಮಿಲಿಟರಿ ಗ್ರೋತ್ ಎಷ್ಟಿರ್ಬೇಕು ಅಂತ ನಿರ್ಬಂಧನ ಮಾಡ್ಬೇಕಾಗಿತ್ತು ಅದು.
ಹ್ಮ್ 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 ಹ್ಮ್
ಹೌದು, ಮಿಲಿಟರಿ ಈಗ ನಿಮ್ದೊಂದು ರಾಷ್ಟ್ರ ಇದೆ, ನಿಮ್ಮ ರಾಷ್ಟ್ರಕ್ಕೆ ದೊಡ್ಡ ಮಿಲಿಟರಿ ಹಾಕ್ಬೇಕು, ನೀವು ಯಾಕೆ ಹೊಡೆದಾಡ್ಬೇಕು, ಇನ್ನೊಬ್ರು ಕೂಡ ಯಾಕೆ ಹೋಗ್ಬೇಕು ಅಂಥೇಳಿ ಅವರು ಒಂದು ಮಿಲಿಟರಿ ಗ್ರೋತ್, ಈಗ ನ್ಯೂಕ್ಲಿಯರ್ ರಿಸರ್ಚ್ ಆಗಲಿ, ಮಿಸೈಲ್ ರಿಸರ್ಚ್ ಆಗಲಿ, ಅವನ್ನೆಲ್ಲ ಅವಶ್ಯಕತೆ ಇಲ್ಲ.
ಹ್ಮ್ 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 ಹ್ಮ್
ಒಬ್ಬ ಜನಸಾಮಾನ್ಯಗೆ ಅವು ಬೇಕಾಗೇ ಇಲ್ಲ. ಜನಸಾಮಾನ್ಯಗೆ ಊಟ ಬೇಕು, ಬಟ್ಟೆ ಬೇಕು, ಔಷಧ ಬೇಕು. ನೋಡಿ, ಕೋವಿಡ್ ಬಂತು, ಔಷಧ ಬೇಕು.
ಬೇಕು.
ಹಾ ಅಂತ
ಏನ್ ಮೂಲ ಸೌಕರ್ಯ, ಮೂಲಭೂತ ಸೌಲಭ್ಯ, ಇವಕ್ಕೆ ಆರೋಗ್ಯ, ಚಿಕಿತ್ಸೆ, ಶಿಕ್ಷಣ.
ಈಗ ಮನುಷ್ಯ- ಹಾ, ಅವು ಒಮ್ಮೆ ಹುಟ್ಟಿದ ಮೇಲೆ ಒಂದು ನೂರು ವರ್ಷ ತನಕ ಆರಾಮ ಇದ್ದು ಸಾಯ್ಬೇಕು.
ಹ್ಮ್
ಈ ಮಿಸೈಲ್ ತಗೊಂಡು ಹೊಡೆದಾಡಿದೆ ಏನು ಬರುತ್ತೆ? ಉಪಯೋಗ ಇಲ್ಲ ಅದು.
ಉಪಯೋಗ ಇಲ್ಲ.
ಅದನ್ನ ನಿರ್ಬಂಧನೆ ಮಾಡ್ಬೇಕಾಗಿತ್ತು.
ಹ್ಮ್ ಹ್ಮ್
ಮಿಲಿಟರಿ ಗ್ರೋತ್ ಅವರು ನಿಲ್ಸ್ಬೇಕಾಗಿತ್ತು. ಅದನ್ನ ಮಾಡ್ಲಿಲ್ಲ ಅವರು.
ಹ್ಮ್ ಸರ್, ಇವಾಗ ಯುದ್ಧದಿಂದ ಬಹಳಷ್ಟು ಈ ಯುಕ್ರೇನ್ ಎರಡು ವರ್ಷದ ಸತತ ಯುದ್ಧ ನಿರಂತರ ನಡೆದೈತಿ.
ಹಂಗ ಬಿಟ್ಬಿಟ್ರು. ಹ್ಮ್.
ಅದು ಮೇಲೆ ಏಳ್ಬೇಕಾದ್ನಪ್ಪ ಅಂತಂದ್ರ ಎಷ್ಟು ವರ್ಷಗಳು ಬೇಕಾಗುತ್ತೆ?
ಭಾಳ ವರ್ಷ ಬೇಕಾಗಿಲ್ಲ ಅಂತ. ಈಗ ನಮ್ಮ ಇವರು ಟ್ರಂಪ್ ಟ್ರಂಪ್ ಪ್ರೆಸಿಡೆಂಟ್ ಆದ ತಕ್ಷಣ you want to stop that, ಅದನ್ನ ನಿಲ್ಲಿಸ್ಬೇಕಂತ ಮಾಡ್ಯಾನಂತ.
ಹ್ಮ್ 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 ಹ್ಮ್
ಅವನು ರಷ್ಯಾ ಫಾರ್ ಅದಾನ.
ಹ್ಮ್ ಹ್ಮ್
ಯಾರು? ಟ್ರಂಪ್. ಈಗಿನ ಬೈಡೆನ್ ಜೆಲೆನ್ಸ್ಕಿ ಫಾರ್ ಅದಾನ, ಉಕ್ರೇನ್ ಫಾರ್ ಅದಾನ.
ಹ್ಮ್ ಹ್ಮ್
ಈಗ ಈಗ ಹೋಗೋದ್ರಾಗ ಎಷ್ಟು ಸಾಧ್ಯತೆ ಅಷ್ಟು ಅವ್ರಿಗೆ ಮಿಲಿಟರಿ ಸಪ್ಲೈ ಮಾಡಿಬಿಡ್ಬೇಕಂತ ಮಾಡಕದ್ದಾನೆ ಅವ.
ಹ್ಮ್ ಹ್ಮ್ ಹ್ಮ್
ಟ್ರಂಪ್ ಬಂದ್ಮೇಲೆ ಅದನ್ನ ನಿಲ್ಸ್ಬೇಕಂತ, ಯುದ್ಧ ಬೇಡ, ಯುದ್ಧ ಬೇಡ, ಬೇರೆ ರೀತಿಯಿಂದ ಮ- ಮಾಡ್ಬೇಕಂತ ನಾವು.
ಹ್ಮ್ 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 ಹ್ಮ್
ಟ್ಯಾಕ್ಸ್ ಹೆಚ್ಚು ಮಾಡೋದು ಬೇರೆ ಕಡೆಗೆ.
ಹ್ಮ್
ಹ್ಮ್ ತಂದಂದು ಬಿಸ್ನೆಸ್ ಎಲ್ಲೆಲ್ಲಿ ಇರ್ತ ಮಿಲ್ಟ್ರಿ.
ಹ್ಮ್
ಈಗ ಮಿಲ್ಟ್ರಿ ಸೇಲ್ ಮಾಡಿದ್ರೆ ಏನು ರೊಕ್ಕ ಬರುತ್ತೆ.
ಹೌದು.
ಈಗ ತಾನು ಏನು ರಫ್ತು ಮಾಡ್ತಾನ, ಮಿಲ್ಟ್ರಿ ಸೇಲ್ ಮಾಡೋದು ಕಡಿಮೆ ಮಾಡೋದು.
ಹ್ಮ್
ಬಟ್ ಎಲ್ಲ ಏನು ಸಪ್ಲೈ ಮಾಡ್ತದಲ್ಲ ಅದಕ್ಕೆ ಟ್ಯಾಕ್ಸ್ ಹೆಚ್ಚು ಮಾಡೋದು.
ಹ್ಮ್ ಹ್ಮ್
ಹ್ಮ್ ಅದರಿಂದ ದುಡ್ಡು ತೊಗೊಂಬಿಡೋದು.
ಹ್ಮ್
ನಾನು ಒಳ್ಳೆ ಮನುಷ್ಯ ಅನ್ಸಬೇಕು. ಆ ಆ ಒಂದು ಟ್ರೆಂಡ್ ಏನೋ ಐತಿ ಅಂತ.
ಹ್ಮ್ ಹ್ಮ್
ಹಾ, ಹಿಂಗಾಗಿ ಯುದ್ಧ, ಎರಡು ಯುದ್ಧ ನಿಲ್ತಾವ ಅಂತಾರ ಅವ್ರು.
ಹ್ಮ್
ಒಂದು ಯುಕ್ರೇನ್ ವಾರ್, ಒಂದು ಇಸ್ರೇಲ್ ವಾರ್, ಎರಡು ನಿಲ್ಲಿಸ್ತೀನಿ ಅಂತ ನಾವು.
ಇಸ್ರೇಲ್. ಹ್ಮ್ ಹ್ಮ್ ಆದಷ್ಟು ಇನ್ನು ಕೆಲ ಸಣ್ಣ ರಾಷ್ಟ್ರಗಳದಾವು, ಅವು ಅಭಿವೃದ್ಧಿಯಿಂದ ಉತ್ಪಾದನೆಯಿಂದ ಇನ್ನೂ ಈ- ಏನೋ ಅದು ಈಗ ನಾಗರಿಕತೆ ಒಳಗನು ಇನ್ನೂ ಬಂದಿಲ್ಲ ಅಂಥವು ಬರ್ಬೇಕಾದ್ನಪ್ಪ ಅಂದ್ರ ಏನ ವಿಶ್ವಸಂಸ್ಥೆ ಆ, ಕ್ರಮ ಕೈಗೊಳ್ಬೇಕು, ಯಾವ ಅವ್ರ ನೆರವಿಗೆ ಯಾವ ರೀತಿ ಮುಂದಾಗಬೇಕು ತಾವು ಆ, ಭಾವಿಸೋ ಹಾಗೆ?
ಹ್ಮ್ ಈಗ ನೋಡಿ, ಟಿವಿಯಾಗ ಒಂದು ನೋಡ್ತಾ ಇದ್ದೆ, ಬುರಂಡಿ ಅಂತ ಒಂದು ಕೇಳಿರ್ಬೇಕು ಹೆಸರು, ಬುರಂಡಿ.
ಹ್ಮ್ ಹ್ಮ್
ಅದನ್ನ ನೋಡ್ಬಿಟ್ರೆ ಕಣ ನೀರು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮ ಸ್ಲಮ್ ಅದಿಲ್ಲ, ನಮ್ಮ ಸ್ಲಮ್ಗಿಂತ ಆತಂತದವು.
ಹೌದಲ್ಲ?
ಹೌದು, ಬುರಂಡಿ.
ಹ್ಮ್ ಹ್ಮ್
ಬುರಂಡಿ ಮುಗಿದ ಇನ್ನೊಂದು ಸಣ್ಣ ರಾಷ್ಟ್ರ ಅದ.
ಹ್ಮ್ ಎಷ್ಟು ಜನಸಂಖ್ಯೆ ಎಷ್ಟಿದೆ ಇರ್ಬೋದು ಅಂದಾಜು?
ಪೂರ ಕಾಟ ಜನ. ಅಂದಾಜು ಒಂದು ಮೂವತ್ನಾಲ್ಕು ಲಕ್ಷ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಬಡತನ ಐತೆ ಅವ್ರಿಗೆ. ಸರಿ ಬಟ್ಟೆನೇ ಇಲ್ಲ, ಹುಡ್ರು ಪಡ್ರು ಎಲ್ಲ ಬರೀ ಬದ್ಲ ಓಡಾಡ್ತಾವ.
ಹ್ಮ್ ಹ್ಮ್
ಇವ್ರು ಹೋಗಿ ಒಂದಿಷ್ಟು ಬೆಡ್ ಗಿಡ ಕೊಟ್ಟು ಆಟ ತಿಂದು ಓಡಾಡ್ತಿರ್ತಾವ.
ಹ್ಮ್ ಹ್ಮ್ ಹ್ಮ್
ರೋಗ ಸುಸ್ತಿ ನೆಲಮ್ಯಾಗ ಬಿದ್ದ್ಬಿಟ್ಟಿರ್ತಾರ ಅವ್ರು. ಇಷ್ಟು ಈ ಅಮೆರಿಕ ಅವರು ಅಷ್ಟು ಮಿಸೈಲ್ಗೆ ಅದಕ್ಕೆ ಇದಕ್ಕೆ ಖರ್ಚು ಮಾಡ್ತಾರೆ.
ಹ್ಮ್
ಅದೇ ಹಣ ಅಲ್ಲಿ ಖರ್ಚು ಮಾಡ್ಬೋದ? ಮಾಡಂಗಿಲ್ಲ ಅವರು.
ಇದು ಮಾನವ ಹಕ್ಕು ಆಯೋಗ ಐತಿ, ಇದೇನ್ ಮಾಡ್ತದೆ ಅಂತಾರಾಷ್ಟ್ರೀಯ?
ಏನ್ ಮಾಡಂಗಿಲ್ಲ. ಈಗ ಮಾನವ ಹಕ್ಕು ಆಯೋಗದ ಅಧ್ಯಕ್ಷ ಅಂತಾನ, ಅವ್ರು ಹೋಗಿ ಆಫೀಸ್ನಾಗ ಎಂಟು ತಾಸು ಕುಂದಿರ್ತಾರ, ಸೈನ್ ಮಾಡ್ತಾರ, ನಾಷ್ಟ ಮಾಡ್ತಾರ, ಚಾ ಕುಡಿತಾರ, ಮನೆಗೆ ಬಂದ್ಬಿಡ್ತಾರ.
ಹಿಂಗಾದ್ರೆ
ಹಿಂಗೆ ಹಿಂಗೆ ನಡೆದ್ಬಿಟ್ಟು ಜಗತ್ತು. ಈಗ ನೀವು ತಾಲೂಕು ಆಫೀಸ್ನಾಗ ಅಲ್ಲೇ ನೋಡ್ಬೇಕು, ಅವ್ರಿಗೊಂದು ಯೋಚನೆ ಇರಂಗಿಲ್ಲ.
ಹ್ಮ್ ಹ್ಮ್.
ನಾನು ಈ ಸ್ಥಾನದಲ್ಲಿ ಇದ್ದೀನಿ, ನನಗಿಷ್ಟೇ. ಈಗ ನಮ್ಮ ದೇಶ ತಗೊಂಡ್ರೆ ಮೋದಿ ಒಬ್ರು ಅವ್ರು ಇಪ್ಪತ್ತೈದು ವರ್ಷದ ತನಕ ಯೋಚನೆ ಮಾಡ್ತಾರೆ.
ಹ್ಮ್ ಹ್ಮ್ ಮುಂದಿನ
ನನ್ನ ಹಾ, ಮುಂದಲ್ದು ನನ್ನ ದೇಶ ಇನ್ನು ಇಪ್ಪತ್ತೈದು ವರ್ಷಕ್ಕೆ ಹಿಂಗಿರ್ಬೇಕು ಅಂತ ಯೋಚನೆ ಮಾಡೋ ಅವ್ರೊಬ್ರೇ.
ಹ್ಮ್ ಹ್ಮ್ ಹ್ಮ್
ಈವನ್ ಶಹಾನು ಅಷ್ಟು ಯೋಚನೆ ಮಾಡಂಗಿಲ್ಲ.
ಹ್ಮ್
ಈ ಸ್ವಾಮಿ ವಿವೇಕಾನಂದರು ಹೆಂಗೆ ಯೋಚನೆ ಮಾಡ್ತಿದ್ರು ಆ ತರ ಮೋದಿ ಒಬ್ರು ಯೋಚನೆ ಮಾಡ್ತಾರೆ.
ಹ್ಮ್ ಹ್ಮ್ ದೂರದೃಷ್ಟಿ.
ದೂರದೃಷ್ಟಿ ಭಯಂಕರ ಐತೆ ಅವ್ರಿಗೆ. ಆಮೇಲೆ ಅದನ್ನ ಸಾಧಿಸಕ್ಕೆ ಪ್ರಯತ್ನ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಬರೇ ದೂರದೃಷ್ಟಿ ಇಟ್ಕೊಂಡು ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಹೇಳೋದಂತಲ್ಲ, ಹಂತ ಹಂತವಾಗಿ ಪ್ರಯತ್ನ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕ ವಿರೋಧ ಪಕ್ಷರು ಬೇಡ ಅಂತಾರೆ
ಹ್ಮ್ ಹ್ಮ್ ಹ್ಮ್
ತಮ್ಮ ಸ್ವಾರ್ಥಕ್ಕೆ. ಹಾ ಹಂಗ ಅಭಿವೃದ್ಧಿ ಮಾಡ್ಕೊಂತ ಹೋದ್ರ ನಮ್ಮ ಹ್ಮ್
ಇನ್ನೊಂದು ಸರ್, ಈಗ ಆರ್ಥಿಕ ಜಿ ಡಿ ಪಿ ಕುಸಿತ ಬಂತು, ಅದು ಸ್ವಲ್ಪ ಕಷ್ಟ ಬಂತಂದ್ರ ನಮ್ಮ ದೇಶದ ಜನ ಆ, ಎದುರಿಸುವಷ್ಟು ಸಾಮರ್ಥ್ಯ ಇದೆಯಾ?
ಹಾ, ಸಾಮರ್ಥ್ಯ ಇದೆ. ನಮ್ಮ ನಮ್ಮ ದೇಶಕ್ಕೆ ಏನು ಪ್ರಾಬ್ಲಮ್ ಆಗಂಗಿಲ್ಲ.
ಯಾವ ರೀತಿ ಇದೆ?
ಯಾಕಂತಂದ್ರ ನಾವು ರಫ್ತು ದೇಶದರು.
ಹ್ಮ್
ನಮ್ಗೆ ಯಾಕೆ ಪ್ರಾಬ್ಲಮ್ ಆಗಲ್ಲಪ್ಪ ಅಂತಂದ್ರೆ ಹಿಂದಕ್ಕೆ ಒಂದು ಪ್ರಾಬ್ಲಮ್ ಆಗಿತ್ತು.
ಹ್ಮ್
ಲಾಲ್ ಬಹದ್ದೂರ್ ಶಾಸ್ತ್ರಿ ಇದ್ದಾಗ ಹತ್ತೊಂಬತ್ ನೂರ ಅರವತ್ತ ಎಪ್ಪತ್ತರ ಹಿಂದೆ ಬರ ಬಂದ್ಬಿಟ್ಟಿತ್ತು.
ಹ್ಮ್
ಹಿಂಗಾಗಿ ಭಾರಿ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು ಅವಾಗ.
ಹ್ಮ್
ಅಮೇರಿಕದಿಂದ ಕೆಂಪು ಜೋಳ ಬರುವಂತ ಅದಕ್ಕೊಂದು ಸ್ಲೋಗನ್ ಮಾಡಿದ್ದ ಲಾಲ್ ಬಹದ್ದೂರ್ ಶಾಸ್ತ್ರಿ, ಎಲ್ಲಾ ಜನಗಳು ಒಪ್ಪತ್ತೇ ಉಣ್ಬೇಕು ಅಂತ.
ಹ್ಮ್ ಹ್ಮ್ ಅಲ್ಲ, ಸೊ ತಾವು ಸಹ ಅದನ್ನ
ಹ್ಮ್, ಫಲ- ಆ, ಒಪ್ಪತ್ತು ಯಾಕಂದ್ರ ತ- ತರ್ಸಕ್ಕ ದುಡ್ಡಿದ್ದಿಲ್ಲ.
ಹ್ಮ್ ಹ್ಮ್
ಈಗ ಆ ಸಿಸ್ಟಮ್ ಇಲ್ಲ.
ಹ್ಮ್.
ನಾವು ಜಿ ಡಿ ಪಿ ಹೆಚ್ಚಾಗಿ ಫಾರಿನ್ ರಿಸರ್ವ್ ನಮ್ದು ಬಹಳ ಇದೆ.
ಹ್ಮ್ ಹ್ಮ್ ಹ್ಮ್
ಏಳ್ನೂರು ಬಿಲಿಯನ್ ಡಾಲರ್ ನಮ್ಮಲ್ಲಿ ಫಾರಿನ್ ರಿಸರ್ವ್ ಇದೆ.
ಹ್ಮ್ ಹ್ಮ್
ಹಿಂಗಾಗಿ ಎರಡು ವರ್ಷ ಏನ್ ಪ್ರಾಬ್ಲಮ್ ಆದ್ರೂ ನಾವು ತರ್ಸ್ಕೊಡ್ಸ್ ಕೆಪಾಸಿಟಿ ಇದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾವು ನಾ ಹೇಳ್ತೀನಲ್ಲ, ಜನರಲ್ಲಿ ಹೆಚ್ಚು ಮಾಡ್ಬೇಕು ಹೆಚ್ಚು ಮಾಡ್ಬೇಕು ಅಂತ, ಅದನ್ನ ಬೆಳಿಬೇಕು, ನಾನು ಉತ್ಪತ್ತಿ ಮಾಡ್ಬೇಕು ಅನ್ನೋದು ಜಾಸ್ತಿ ಇದೆ.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ಬೇರೆ ಇಂಟರ್ನ್ಯಾಷನಲ್ ಎಲ್ಲ ದೊಡ್ಡ ಕಂಪನೀಸ್ ನಮ್ಮ ಇಂಡಿಯಾಕ್ಕೆ ಬರ್ತಾ ಇದಾರೆ.
ಹ್ಮ್ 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 ಹ್ಮ್
ಆ, ಇಲ್ಲೇ ಹಾಕ್ಬೇಕು ಅಂತ ಫ್ಯಾಕ್ಟ್ರೀಸ್ ಹಾಕ್ಬೇಕು, ಮತ್ತಿಷ್ಟು ಅಭಿವೃದ್ಧಿ ಆಗುತ್ತೆ.
ಹ್ಮ್.
ಹಿಂಗಾಗಿ ಯಾರೇ ದಿಗ್ಬಂಧನ ಮಾಡಿದ್ರು ಏನೇ ಮಾಡಿದ್ರು ನಮ್ಮ ದೇಶಕ್ಕೆ ಮಾತ್ರ ಏನ್ ಹಾಕಂಗೇ ಇಲ್ಲ.
ಏನಾಗಿಲ್ಲ ಅಂತ ಹೇಳ್ತೀರಿ. ಇನ್ನೊಂದು ಸರ್, ಈ ವಿವಿಧತೆಯಲ್ಲಿ ಏಕತೆ ಕಾಣಬೇಕು ಅಂತ ಅನ್ನೋದು ಒಂದು ಈ ದಿನದ ವಿಶೇಷ.
ಹ್ಮ್
ಆ ವಿವಿಧತೆಯಲ್ಲಿ ಅಂತ ನೋಡಿದ್ರೆ ನಮ್ಮಲ್ಲಿ ನಮ್ಮ ದೇಶದಲ್ಲಿ ಹಲವಾರು ಧರ್ಮಗಳದು, ಜಾತಿಗಳದು, ಪಂಥಗಳದು, ಭಾಷೆ, ಸಾವಿರಾರು ಭಾಷೆಗಳದು.
ಅದು ಹೌದು.
ಆದ್ರೂ ನಮ್ಮ ನಮ್ಮಲ್ಲಿ ವಿವಿಧತೆಯಲ್ಲಿ ಏಕತೆ ಇದೆ ಕಾಣ್ತಾ ಇದೆ ಅಂತ ತಾವು ಕಂಡ ಹಾಗೆ.
ನಾವು ವಿವಿಧತೆಯಲ್ಲಿ ಏಕತೆ ಒಂದ್ ಟೈಪ್ ಕಾಣಿಸುತ್ತೆ, ಇನ್ನೊಂದ್ ಟೈಪ್ ಕಾಣಿಸಂಗೇ ಇಲ್ಲ.
ಹ್ಮ್. ಏನಂದ್ರೆ ಜಾತ್ಯತೀತ ರಾಷ್ಟ್ರ.
ಜಾತ್ಯತೀತ ರಾಷ್ಟ್ರ ಇರ್ತಾರೆ, ಇರ್ಲೇಬೇಕು.
ಹ್ಮ್ ಹ್ಮ್
ಯಾಕಂದ್ರೆ ನಾವು ಎಲ್ಲರೂ ಬದುಕ್ಬೇಕಲ್ಲ.
ಹ್ಮ್.
ಜಾತ್ಯತೀತ ರಾಷ್ಟ್ರನ ಆಗಿರ್ತದೆ, ಪೂರ್ತಿ ಇದಾಗಂಗಿಲ್ಲ. ಈಗ ಮುಸ್ಲಿಮ್ಸ್ ನಮ್ಮ ಇಂಡಿಯಾದಾಗ ಮ- ಹಿಂದೂಗಳು ಮತ್ತು ಮುಸ್ಲಿಮು, ಕ್ರೈಸ್ತರಂತ ಅವರು ಸುಮ್ಮನೆ ಇರ್ತಾರೆ.
ಹ್ಮ್
ಈ ಹಿಂದೂ ಮುಸ್ಲಿಂ ಜಗಳ ಐತೆ, ಇದು ಎಲ್ಲದಕ್ಕೂ ಒಂದು ಆರ್ಥಿಕ ಇದು ತಾರ್ಕಿಕ ಬರ್ಬೇಕಂದ್ರ ಕಾನೂನು ಸುಧಾರಣೆ ಆಗ್ಬಿಟ್ರು.
ಹ್ಮ್ ಹ್ಮ್ ಅಲ್ಲ, ಅದು ಆಯ್ತು, ಹಂಗಾಯ್ತು ಸರ್.
ಹ್ಮ್ ಹ್ಮ್
ಅದು ಎಷ್ಟೇ ಇದಾಯ್ತಂದ್ರು ನಾವು ವಿವಿಧತೆಯಲ್ಲಿ ಏಕತೆ ನಮ್ಮ ದೇಶ ಉಳಿಸ್ಕೊಂಡಿದೆ.
ಆ ವಿವಿಧತೆಯಲ್ಲಿ ಏಕ ಅದು ಯಾಕಡ ವಿವಿಧತೆಯಲ್ಲಿ ಏಕತೆ ಯಾಕಿರ್ತಾವ ಅಂತಾರ, ನಮ್ದು ಡಿ ಎನ್ ಎ ಒಂದೇ ಐತೆ.
ಹ್ಮ್ ಹ್ಮ್ ಹ್ಮ್
ಬೇರೆ ಬೇರೆ ಜಾತಿ ಬೇರೆ ಬೇರೆ ಆದ್ರೂ ನಾವೆಲ್ಲ ಒಂದೇ ಇರ್ತೀವಿ.
ಹ್ಮ್ ಹ್ಮ್
ಹಾ, ಪೂರಿ ಗರಿ ಕೊರ್ದು ಇರಂಗಿಲ್ಲ ನೋಡಿ.
ಹ್ಮ್
ಈಗ ಪಾಕಿಸ್ತಾನ ಬೇರೆ ಐತಿಲ್ಲ, ಪಾಕಿಸ್ತಾನ ನಾವು ಒಂದ ಬ್ಲಡ್ ಇದೆ.
ಹ್ಮ್ ಹ್ಮ್ ಹ್ಮ್
ಈಗ ಅವ್ರು ನಮ್ ಕೂಡ ಬರ್ಬೇಕಂತಾರ.
ಹ್ಮ್ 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 ಅಲ್ಲಿ ಜನಸಾಮಾನ್ಯ ಬಯಸ್ತಾ ಇದ್ದಾರೆ.
ಹ್ಮ್ ಜನಸಾಮಾನ್ಯ ಬಯಸೋದು ನಾವು ಇಂಡಿಯಾ ಕೂಡ ಇದ್ರೆ ಚೆನ್ನಾಗಿರ್ತಿದ್ವಿ, ನಾವು ಚೈನಾಕ್ ಹೋಗಿ ಹಾಳಾಗ್ಬಿಟ್ವಿ ಅಂತಾರ ಅವ್ರು.
ಹ್ಮ್ ಹ್ಮ್ ಹ್ಮ್
ಹ್ಮ್ ಅಂದ್ರ ನಾವು ನಾವು ಒಂದಾಗಿರ್ತೀವಿ ಅಂತ. ಈಗ ಒಂದು ಹಳ್ಳಿ ಊರಾಗ ಹೋದ್ರೆ ಬೇರೆ ಬೇರೆ ಜನಾಂಗ ಇರ್ತಾರ, ಬಟ್ ಆ ಹಳ್ಳಿಯಾಗ ಅಷ್ಟ್ರು ಅಣ್ಣ ತಮ್ಮದ್ದಂಗ ಇರ್ತಾರ ಅವ್ರು.
ಹ್ಮ್
ಈಗ ಒಂದ್ ತಾಲೂಕ್ನ್ಯಾಗ ದೊಡ್ಡ ಊರಾಗ ಹೆಂಗ್ ಗಲಾಟೆ ಆಗ್ತಾವ ಅಂತ ಹಳ್ಳಿಯಾಗ ಆಗಂಗೇ ಇಲ್ಲ ಅವು.
ಹ್ಮ್
ಕೆಲವೇ ಹಳ್ಳಿಯಲ್ಲಿ ಆಗುತ್ತೆ. ಅದನ್ನ ಇವರೇ ಹೋಗಿ ಒಂದು ಮುಲ್ಲಾಗಿಲ್ಲ ಯಾವ ಹೋಗಿ ಅಜ್ಜಿರ್ತಾರ, ನೀ ಹಂಗ್ ಮಾಡಿ ಹಿಂಗ್ ಮಾಡ ಅಂತ ಹೇಳಿ.
ಕೆಲವೊಬ್ರು.
ಹಾ, ಕೆಲವೊಬ್ರೆ. ಬಟ್ ಎಲ್ಲಾ ಹಳ್ಳಿಯಾಗೂ ಅವ್ರು ಕರೆಕ್ಟಾಗಿ ಇರ್ತಾರ.
ಹ್ಮ್ ಹ್ಮ್ ಇದು ಈ ನಿಟ್ಟಿನಲ್ಲಿ ಜಾಗೃತರಾಗಬೇಕು.
ಹ್ಮ್ ಜಾಗೃತ
ಯಾವುದೇ ಧರ್ಮದವ್ರು ಇರ್ಲಿ, ಜನ ಜಾಗೃತರಾಗಬೇಕು. ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದು ತಿಳ್ಕೋಬೇಕು.
ಬಿಡ್ಬೇಕು. ಬಿಟ್ಟು ನಾವೆಲ್ಲರೂ ಒಂದ, ನಮ್ಮ ಜನಾಂಗ ಒಂದ, ಮಾನವರೆಲ್ಲ ಒಂದೇ, ಎಲ್ಲರಿಗೂ ಸಹಾಯ ಮಾಡ್ಕೊಂತ ಸಹಕಾರ ಮಾಡ್ಕೊಂಡು ಇರ್ಬೇಕಂತ ನಮ್ಮ ಆಸೆ.
ಹ್ಮ್ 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 ನೆರೆಹೊರೆಯವರಿಗೆ ನಾವು ಸಹಾಯ ಸಹಕಾರ ಮಾಡ್ಬೇಕು. ಹ್ಮ್ ಆಶೆ ಹೇಳ್ತೀರಿ ಸರ್. ಈವರೆಗೂ ತಾವು ಆರೋಗ್ಯ ಮತ್ತು ಬಡತನ ನಿವಾರಣೆ ಈ ಕುರಿತು ದೇಶ ದೇಶಗಳು ನೆರವಿಗೆ ಮುಂದಾಗಬೇಕು, ಆ, ಅಂದಾಗ ಮಾತ್ರ ಈ ದಿನಕ್ಕೆ ಒಂದು ಮಹತ್ವ ಬರಲು ಸಾಧ್ಯ ಅನ್ನೋ ನಿಟ್ಟಿನಲ್ಲಿ, ಮತ್ತು ಜೊತೆಗೆ ಯುದ್ಧಗಳು ನಿಲ್ಲಬೇಕು. ಯುದ್ಧಗಳಾದನಪ್ಪ ಅಂದ್ರೆ ಆರ್ಥಿಕ ಸ್ಥಿತಿ ಕುಂಠಿತ ಆಗ್ತದೆ, ಜನಸಾಮಾನ್ಯ ಬಡ ವರ್ಗ ಆ ಅವರು ಹೇಳ ಸ್ಥಿತಿ ಹೇಳ್ತಿರೋದು ಆ ರೀತಿ ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ತಾವು ತಮ್ಮ ಅಭಿಪ್ರಾಯ ಮಂಡಿಸಿದ್ದೀರಿ. ನಮ್ಮ ವೇದಿಕೆಗೆ ಬಂದು ಇಲ್ಲಿವರೆಗೂ ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದಕ್ಕೆ ನಮ್ಮ ವೇದಿಕೆ ವತಿಯಿಂದ ಪುಸ್ತಕ ಕೊಡಿ.
ನಾನು
ವೀಕ್ಷಕರೇ,
ಸರಿ ಹೇಳ್ತೀನಿ ನಾನು. ಇಲ್ಲಿ ಬಿಜಿ ಪ್ಲಸ್ ಸುದ್ದಿವಾಹಿನಿ ಸುದ್ದಿ ವಾಹಿನಿಯವರು ನನಗೆ ಈ ಕಾರ್ಯಕ್ರಮಕ್ಕೆ ಕರೆದುಬಿಟ್ಟು ನನ್ನ ಇರ್ತಕ್ಕಂಥ ಒಂದು ಸ್ಮಾಲ್ ಏನಂತಾರ ನಾಲೆಜನ್ನು ಅವರು ತಗೊಂಡು ಈ ಒಂದು ಸುದ್ದಿಗೆ ಪ್ರಸಾರ ಮಾಡ್ತಾ ಇದ್ದಾರೆ. ಅದಕ್ಕೆ ನನಗೆ ತುಂಬ ಆಭಾರಿಯಾಗಿರ್ತೇನೆ. ಹ್ಞೂ ನಮಸ್ಕಾರ.
ನಮಸ್ಕಾರ ಸರ್. ವೀಕ್ಷಕರೇ, ನಾಳಿನ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಬ್ಬ ಅತಿಥಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ.